ತಿಪ್ಪೆ ಮೇಲೆ ಮುಪ್ಪಾದ ಕುಂಬಾರ ತಿಪ್ಪ ಎಂಬುದು ಕನ್ನಡದ ಒಂದು ಅರ್ಥಗರ್ಭಿತ ಗಾದೆಮಾತು. ಈ ಗಾದೆಯ ವಿಸ್ತರಣೆಯನ್ನು ಈ ಕೆಳಗಿನಂತೆ ನೋಡಬಹುದು. ಪೀಠಿಕೆ: ಗಾದೆಗಳು ವೇದಗಳಿಗೆ ಸಮಾನ. ಹಿರಿಯರು ತಮ್ಮ ಅನುಭವದ ಸಾರವನ್ನು ಅಲ್ಪ ಅಕ್ಷರಗಳಲ್ಲಿ ತಿಳಿಸಿದ್ದಾರೆ. ಈ ಗಾದೆಯು ವ್ಯಕ್ತಿಯೊಬ್ಬನ ಅಶಿಸ್ತಿನ ಜೀವನ, ಸೋಮಾರಿತನ ಅಥವಾ ಯೋಜನಾಬದ್ಧವಲ್ಲದ ಬದುಕಿನ ಬಗ್ಗೆ ಎಚ್ಚರಿಸುತ್ತದೆ. ಗಾದೆಯ ಅರ್ಥ ಮತ್ತು ವಿವರಣೆ. ಕುಂಬಾರನು ಮಣ್ಣಿನಿಂದ ಸುಂದರವಾದ ಮಡಕೆಗಳನ್ನು ಮಾಡುವ ಕಲೆಗಾರ. ಅವನು ತನ್ನ ಕಾಯಕವನ್ನು ಶ್ರದ್ಧೆಯಿಂದ ಮಾಡಿದರೆ ಸಮಾಜದಲ್ಲಿ ಗೌರವ ಮತ್ತು ಸಂಪಾದನೆ ಎರಡೂ ಸಿಗುತ್ತವೆ. ಆದರೆ ಈ ಗಾದೆಯಲ್ಲಿ ಬರುವ ತಿಪ್ಪ ಎಂಬ ಕುಂಬಾರನು ತನ್ನ ಕೆಲಸವನ್ನು ಬಿಟ್ಟು ಕೇವಲ ತಿಪ್ಪೆಯ ಕಸದ ಗುಡ್ಡೆ ಮೇಲೆ ಕಾಲ ಕಳೆಯುತ್ತಾ ಅಲ್ಲೇ ವಯಸ್ಸಾದವನು, ಮುಪ್ಪಾದವನು ಎಂದು ಹೇಳಲಾಗಿದೆ. ಇದರ ಆಳವಾದ ಅರ್ಥಗಳು ಹೀಗಿವೆ. ಸಮಯದ ವ್ಯರ್ಥ: ಮನುಷ್ಯನಿಗೆ ಸಿಗುವ ಅಮೂಲ್ಯವಾದ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳದೆ ಪ್ರಯೋಜನವಿಲ್ಲದ ಕೆಲಸಗಳಲ್ಲಿ ತೊಡಗಿಸಿಕೊಂಡರೆ ಜೀವನದ ಕೊನೆಯಲ್ಲಿ ಕೈಗೆ ಏನೂ ಸಿಗುವುದಿಲ್ಲ. ಗುರಿಯಿಲ್ಲದ ಜೀವನ: ಜೀವನದಲ್ಲಿ ಒಂದು ಗುರಿ ಇಲ್ಲದೆ, ಸಿಕ್ಕಿದ್ದರಲ್ಲಿ ತೃಪ್ತಿ ಪಡದೆ ಅಥವಾ ಅಭಿವೃದ್ಧಿಯ ಹಾದಿಯ ಬಗ್ಗೆ ಯೋಚಿಸದೆ ಬದುಕುವವರು ತಿಪ್ಪೆಯ ಮೇಲೆ ಮುಪ್ಪಾದ ಕುಂಬಾರನಂತಾಗುತ್ತಾರೆ. ಕಾಯಕದ ಮಹತ್ವ: ಮಾಡುವ ಕೆಲಸ ಯಾವುದಾದರೂ ಇರಲಿ, ಅದನ್ನು ನಿಷ್ಠೆಯಿಂದ ಮಾಡಬೇಕು. ಅದನ್ನು ಬಿಟ್ಟು ಸೋಮಾರಿತನದಿಂದ ಕಾಲಹರಣ ಮಾಡಿದರೆ ಜೀವನ ನಶ್ವರವಾಗುತ್ತದೆ. ಸಾರಾಂಶ: ಯಾರು ತಮ್ಮ ಯೌವನದ ಶಕ್ತಿಯನ್ನು ಮತ್ತು ಸಮಯವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೋ ಅವರಿಗೆ ವೃದ್ಧಾಪ್ಯದಲ್ಲಿ ಕಷ್ಟಗಳು ತಪ್ಪಿದ್ದಲ್ಲ. ಕಸದ ಮೇಲೆ ಕುಳಿತು ಹರಟೆ ಹೊಡೆಯುತ್ತಾ ಕಾಲ ಕಳೆದರೆ ಜೀವನವೂ ಕಸದಂತೆಯೇ ಆಗುತ್ತದೆ ಎಂಬುದು ಈ ಗಾದೆಯ ಸಂದೇಶ. ತೀರ್ಮಾನ: ಬದುಕು ಸುಂದರವಾಗಿರಬೇಕಾದರೆ ನಾವು ಶ್ರಮಜೀವಿಗಳಾಗಬೇಕು. ಸಮಯವನ್ನು ವ್ಯರ್ಥ ಮಾಡದೆ ಸಾರ್ಥಕ ಬದುಕನ್ನು ನಡೆಸಬೇಕು.